ಎಲ್ಲರಿಗೂ ನಮಸ್ಕಾರ. ದೈವ ಸಂದೇಶ ಚಾನಲ್ಗೆ ಸ್ವಾಗತ. ನಮ್ಮೆಲ್ಲರ ಪಯಣ ಕತ್ತಲಿನಿಂದ ಬೆಳಕಿನ ಹಾದಿಗೆ. ಭೂಮಿಯಂತೆ ಸ್ಥಿರ, ಬೆಟ್ಟದಂತೆ ಅಚಲ, ಒಮ್ಮೆ ನಂಬಿದರೆ ಜೀವನವಿಡೀ ನಂಬಿಕೆಯನ್ನು ಉಳಿಸಿಕೊಳ್ಳುವಂತಹ ನಿಷ್ಠೆಯ ಹೃದಯ ಹೊಂದಿರುವವರು. ಮೌನವಾಗಿ ಸಹಿಸಿಕೊಂಡು ಒಳಗೊಳಗೆ ದೇವರೊಂದಿಗೆ ಮಾತನಾಡುವ ರಾಶಿಯವರೇ ವೃಷಭ ರಾಶಿಯವರು. ನಿಮ್ಮ ಹೋರಾಟವನ್ನು ಗದ್ದಲ ಮಾಡದೆ, ಸಾಧನೆಯನ್ನು ಪ್ರದರ್ಶನ ಮಾಡದೆ, ನಿಶಬ್ದವಾಗಿ ದುಡಿಯುತ್ತಾ ಕಾಲ ಬಂದಾಗ ಇತಿಹಾಸ ಬರೆಯುವವರು ನೀವು. ಸೆಪ್ಟೆಂಬರ್ ತಿಂಗಳು ನಿಮಗೆ ಕೇವಲ ಭವಿಷ್ಯವಲ್ಲ, ಇದು ದೈವದಿಂದ ಬಂದ ಸಂದೇಶ. ನೀವು ಇಷ್ಟು ದಿನ ಮೌನವಾಗಿ ತಾಳಿಕೊಂಡ ಪ್ರತಿಯೊಂದು ನೋವನ್ನು ಈ ತಿಂಗಳಲ್ಲಿ ದೇವರು ಗಮನಿಸುತ್ತಾನೆ. ನಿಮ್ಮ ಸಹನಾಶೀಲತೆಗೆ ಫಲ ನೀಡಲು ಬ್ರಹ್ಮಾಂಡವೇ ಸಿದ್ಧವಾಗುತ್ತಿದೆ. ಸಾಮಾನ್ಯವಾಗಿ ಕಾಣಿಸಿದರೂ ಅಸಾಮಾನ್ಯ ಶಕ್ತಿಯನ್ನು ಒಳಗಿಟ್ಟುಕೊಂಡಿರುವವರು ನೀವು. ವೃಷಭ ರಾಶಿಯವರ ಜೀವನದಲ್ಲಿ ಈ ಸೆಪ್ಟೆಂಬರ್ ತಿಂಗಳು ಯಾವ ರೀತಿಯ ಅಚ್ಚರಿ ತರುತ್ತದೆ, ಯಾವ ದೈವಿಕ ತಿರುವು ನಿಮ್ಮ ಭಾಗ್ಯವನ್ನು ಬದಲಾಯಿಸುತ್ತದೆ? ಈ ದೈವ ಸಂದೇಶವನ್ನು ಪೂರ್ತಿಯಾಗಿ ಕೇಳಿ, ಏಕೆಂದರೆ ಇದು ನಿಮ್ಮ ಜೀವನವನ್ನೇ ಬದಲಾಯಿಸುವಂತಹ ಸಂದೇಶ. ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳುವ ಮೊದಲು ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾವು ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ದೊರೆಯುತ್ತದೆ. ಹಾಗೆ ಯಾರೆಲ್ಲ ವೃಷಭ ರಾಶಿಯವರಿದ್ದಾರೆ, ನಿಮ್ಮ ರಾಶಿಗೆ ಒಂದು ಲೈಕ್ ಕೊಡಿ. ಈ ತಿಂಗಳು ನಿಮಗೆ ಎದುರಾಗುವ ಎಲ್ಲ ಸಮಸ್ಯೆಗಳು ಪರಿಹಾರವಾಗಲಿ ಎಂದು ಪ್ರಾರ್ಥಿಸುತ್ತಾ ಓಂ ಮಹಾಲಕ್ಷ್ಮೀ ನಮಃ ಎಂದು ಕಮೆಂಟ್ ಮಾಡಿ. ಮೌನವಾಗಿ ಸಹಿಸಿಕೊಂಡು ಕಾಲ ಬರುವವರೆಗೂ ಕಾಯುತ್ತಾ ತಮ್ಮ ನೋವಿಗಿಂತ ಕುಟುಂಬದ ನೆಮ್ಮದಿಯನ್ನು ದೊಡ್ಡದಾಗಿ ನೋಡುವವರು, ಭೂಮಿಯಂತೆ ಸ್ಥಿರವಾದ ಹೃದಯ ಹೊಂದಿರುವ ವೃಷಭ ರಾಶಿಯವರಿಗೆ ನಮಸ್ಕಾರ. ಸ್ಥಿರತೆ, ತಾಳ್ಮೆ, ಸೌಂದರ್ಯ ಮತ್ತು ನಿಷ್ಠೆಯ ಪ್ರತಿರೂಪವಾದ ಭೂಮಿ ತತ್ವದ ಪ್ರಧಾನ ರಾಶಿಯಾದ ವೃಷಭ ರಾಶಿಯವರ ಎರಡು ಸಾವಿರದ ಇಪ್ಪತ್ತಾರರ ಫೆಬ್ರವರಿ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಜೀವನದಲ್ಲಿ ಶ್ರಮಕ್ಕೆ ಪ್ರತಿಫಲ, ತಾಳ್ಮೆಗೆ ಪರೀಕ್ಷೆ ಮತ್ತು ಭವಿಷ್ಯಕ್ಕೆ ದಿಕ್ಕು ತೋರಿಸುವಂತಹ ತಿಂಗಳು. ಒಂದು ಕಡೆ ದೇವರ ಕೃಪೆ, ಮತ್ತೊಂದು ಕಡೆ ನಿಮ್ಮ ಗುಣಗಳೇ ನಿಮ್ಮ ಸವಾಲುಗಳಾಗುವಂತಹ ಕಾಲ. ನಿಮ್ಮ ಜೀವನದಲ್ಲಿ ಏಕೆ ಕೆಲವೊಮ್ಮೆ ಎಲ್ಲವೂ ಸರಿಯಾಗಿರುವಂತೆ ಕಂಡರೂ ಒಳಗೊಳಗೆ ಒಂದು ಅಶಾಂತಿ ಕಾಡುತ್ತಿರುತ್ತದೆ? ಏಕೆ ಕೆಲ ದಿನಗಳು ದುಡಿಮೆ ಮಾಡಿದಷ್ಟು ಫಲ ಸಿಗುತ್ತದೆ, ಮತ್ತೆ ಕೆಲ ದಿನಗಳು ಅದೃಷ್ಟವೇ ಕೈ ಕೊಟ್ಟಂತೆ ಅನಿಸುತ್ತದೆ? ಇದೆಲ್ಲದರ ಹಿಂದೆ ಕೆಲಸ ಮಾಡುವುದೇ ಗ್ರಹಗಳ ಸೂಕ್ಷ್ಮವಾದಂತಹ ಆಟ. ವೃಷಭ ರಾಶಿಯವರೇ, ಫೆಬ್ರವರಿ ತಿಂಗಳಲ್ಲಿ ನಿಮ್ಮ ಜೀವನದಲ್ಲಿ ಪ್ರತಿಯೊಂದು ಕ್ಷೇತ್ರದ ಮೇಲೆ ಗ್ರಹಗಳ ಪ್ರಭಾವ ಹೇಗಿದೆ ಎಂಬುದನ್ನು ನೋಡೋಣ. ವೃಷಭ ರಾಶಿಯ ಅಧಿಪತಿ ಶುಕ್ರದೇವ. ಶುಕ್ರ ಎಂದರೆ ಐಷಾರಾಮಿ, ಸೌಂದರ್ಯ, ಕಲೆ, ಪ್ರೀತಿ, ದಾಂಪತ್ಯ, ಹಣ ಮತ್ತು ಭೋಗಭಾಗ್ಯಗಳು.
ಶುಕ್ರ ಬಲವಾಗಿದ್ದರೆ ವೃಷಭ ರಾಶಿಯವರಿಗೆ ಜೀವನದಲ್ಲಿ ನೆಮ್ಮದಿ, ಹಣ, ಆಕರ್ಷಣೆ ಸ್ವಾಭಾವಿಕವಾಗಿ ಬರುತ್ತದೆ. ಇನ್ನು ಶನಿದೇವನು ಫೆಬ್ರವರಿ ತಿಂಗಳಲ್ಲಿ ನಿಮ್ಮ ಕರ್ಮಸ್ಥಾನದಲ್ಲಿ ಪ್ರಭಾವ ಬೀರುತ್ತಿದ್ದಾನೆ. ನಿಮ್ಮ ಕೆಲಸ, ವೃತ್ತಿ ಮತ್ತು ಜವಾಬ್ದಾರಿಗಳ ಮೇಲೆ ಗಟ್ಟಿಯಾದ ದೃಷ್ಟಿ ಹಾಕಿದ್ದಾನೆ. ಲಾಭ, ಪರಿಶ್ರಮಕ್ಕೆ ತಕ್ಕ ಫಲ, ಕೆಲಸದಲ್ಲಿ ಸ್ಥಿರತೆ, ಹುದ್ದೆ, ಗೌರವ, ಅಧಿಕಾರ, ಸವಾಲು, ಕೆಲಸದ ಒತ್ತಡ, ತಡವಾಗಿ ಫಲ ಸಿಗುವುದು, ಇವೆಲ್ಲವೂ ಶನಿಯ ಆಟ. ಈ ತಿಂಗಳು ಶನಿ ನಿಮ್ಮನ್ನು ಕುಗ್ಗಿಸಲು ಅಲ್ಲ, ಪಕ್ವಗೊಳಿಸಲು ಪರೀಕ್ಷಿಸುತ್ತಿದ್ದಾನೆ. ಇನ್ನು ಶುಕ್ರದೇವ, ನಿಮ್ಮ ರಾಶ್ಯಾಧಿಪತಿ ಶುಕ್ರನು ಫೆಬ್ರವರಿ ತಿಂಗಳಲ್ಲಿ ಹಣಕಾಸು ಮತ್ತು ದಾಂಪತ್ಯ ವಿಷಯದಲ್ಲಿ ಮುಖ್ಯ ಪಾತ್ರ ವಹಿಸುತ್ತಾನೆ. ಶುಕ್ರನ ಪ್ರಭಾವದಿಂದ ಹಣದ ಹರಿವು ಚೆನ್ನಾಗಿರುತ್ತದೆ. ಸೌಂದರ್ಯ, ಐಷಾರಾಮಿ ಜೀವನ, ವಸ್ತುಗಳ ಯೋಗ, ದಾಂಪತ್ಯದಲ್ಲಿ ಸಿಹಿತನ ಹಾಗೂ ಸ್ವಲ್ಪ ನಷ್ಟವಾಗುವ ಸಾಧ್ಯತೆ ಇದೆ. ಹಾಗೂ ಅತಿಯಾದ ಖರ್ಚುಗಳು ಸಹ ಆಗುತ್ತದೆ. ಈ ತಿಂಗಳು ನಿಮಗೆ ಶುಕ್ರ, ಗುರು ಹಾಗೂ ಶನಿಯಿಂದ ಲಾಭಗಳು ಉಂಟಾದರೆ ರಾಹು ಕೇತುಗಳಿಂದ ಸವಾಲುಗಳು ಎದುರಾಗುತ್ತದೆ. ವೃಷಭ ರಾಶಿಯವರೇ, ಫೆಬ್ರವರಿ ತಿಂಗಳು ಗ್ರಹಗಳ ಬೆಂಬಲವೂ ಇದೆ, ಪರೀಕ್ಷೆಯೂ ಇದೆ. ಈ ತಿಂಗಳು ನಿಮಗೆ ಎಲ್ಲ ಕ್ಷೇತ್ರಗಳಲ್ಲೂ ಯಾವ ಗ್ರಹದಿಂದ ಲಾಭವಿದೆ, ಯಾವ ಗ್ರಹಗಳಿಂದ ನಷ್ಟವಿದೆ, ಯಾವ ರೀತಿಯಲ್ಲಿ ತೊಂದರೆ ಉಂಟಾಗುತ್ತದೆ, ಆಗುವ ತೊಂದರೆಗಳಿಗೆ ಯಾವ ರೀತಿಯಲ್ಲಿ ಶಕ್ತಿಶಾಲಿ ಪರಿಹಾರ ಮಾಡಬೇಕು, ಪರಿಹಾರಗಳನ್ನು ಮಾಡುವುದರಿಂದ ನಿಮ್ಮ ಜೀವನದ ದಿಕ್ಕೇ ಬದಲಾಗುತ್ತದೆ. ಯಾವ ಪರಿಹಾರಗಳನ್ನು ಮಾಡಬೇಕು ಎಲ್ಲವನ್ನೂ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಿಮ್ಮ ಎಲ್ಲ ಕ್ಷೇತ್ರಗಳಲ್ಲೂ ಯಾವ ಯಾವ ಬದಲಾವಣೆ ತರುತ್ತದೆ ಎಂಬುದನ್ನು ನೋಡೋಣ. ಇನ್ನು ನಿಮ್ಮ ಹಣಕಾಸಿನ ಸ್ಥಿತಿ ನೋಡುವುದಾದರೆ ವೃಷಭ ರಾಶಿಯವರೇ, ಫೆಬ್ರವರಿ ತಿಂಗಳು ಹಣದ ವಿಷಯದಲ್ಲಿ ನಿಧಾನವಾದರೂ ಬಲವಾದ ಬೆಳವಣಿಗೆ ತರುತ್ತದೆ. ಹಿಂದಿನ ತಿಂಗಳುಗಳಲ್ಲಿ ನಿಂತು ಹೋದ ಹಣ, ತಡವಾದ ಪಾವತಿಗಳು ಅಥವಾ ಸಾಲವಾಗಿ ಕೊಟ್ಟ ಹಣ ಈ ತಿಂಗಳಲ್ಲಿ ಹಂತ ಹಂತವಾಗಿ ಮರಳಿ ಬರಲಿದೆ. ಗುರು ಮತ್ತು ರಾಹುವಿನ ಪ್ರಭಾವದಿಂದ ಅನಿರೀಕ್ಷಿತ ಆದಾಯದ ಯೋಗವೂ ಇದೆ. ಆದರೆ ಹಣ ಬಂದ ತಕ್ಷಣ ಐಷಾರಾಮಿ ಖರ್ಚು, ಅನಾವಶ್ಯಕ ವಸ್ತುಗಳ ಖರೀದಿ ಮಾಡಬೇಡಿ. ಉಳಿತಾಯ ಮಾಡಿದ ಹಣವೇ ಮಾರ್ಚ್ನ ನಂತರ ನಿಮಗೆ ದೊಡ್ಡ ಧೈರ್ಯ ಕೊಡಲಿದೆ. ಹಣ ಬಂದಿತೆಂದು ಅದನ್ನು ಬೇಡದಿರುವ ವಸ್ತುಗಳನ್ನು ಖರೀದಿಸಿ ದುಂದುವೆಚ್ಚ ಮಾಡಬೇಡಿ. ಹಣ ಇದ್ದಾಗ ಅದನ್ನು ಹೂಡಿಕೆಗಳನ್ನು ಮಾಡುವುದರಿಂದ ಮುಂದಿನ ದಿನಗಳಲ್ಲಿ ನಮಗೆ ಅದು ಸಹಾಯಕವಾಗುತ್ತದೆ, ಕಷ್ಟ ದಿನಗಳಲ್ಲಿ ಪ್ರಯೋಜನಕ್ಕೆ ಬರುತ್ತದೆ. ಆದ್ದರಿಂದ ಯಾವುದೇ ವಸ್ತುಗಳನ್ನು ಅನಾವಶ್ಯಕವಾಗಿ ಖರೀದಿಸಬೇಡಿ. ಯಾವುದೇ ವಸ್ತುವನ್ನು ಖರೀದಿಸುವ ಮುನ್ನ ಇದು ಅಗತ್ಯವಿದೆಯೇ ಅಥವಾ ಇಲ್ಲವೇ ಎಂದು ನೂರು ಬಾರಿ ಯೋಚಿಸಿ ನಂತರ ಖರೀದಿಸಿ. ಇನ್ನು ವಿದ್ಯಾರ್ಥಿಗಳೇ, ಫೆಬ್ರವರಿ ತಿಂಗಳು ನಿಮ್ಮ ಏಕಾಗ್ರತೆಯನ್ನು ಪರೀಕ್ಷಿಸುವಂತಹ ಸಮಯ. ಮೊಬೈಲ್, ಸೋಷಿಯಲ್ ಮೀಡಿಯಾ, ಸ್ನೇಹಿತರ ಸಹವಾಸ ಇವೆಲ್ಲವೂ ನಿಮ್ಮನ್ನು ನಿಮ್ಮ ಗುರಿಯಿಂದ ದೂರ ಮಾಡಬಹುದು. ಆದರೆ ವೃಷಭ ರಾಶಿಯವರ ಶಕ್ತಿ ಒಮ್ಮೆ ತೀರ್ಮಾನ ಮಾಡಿದರೆ ಅದನ್ನು ಸಾಧಿಸುವ ತನಕ ನಿಲ್ಲುವುದಿಲ್ಲ.
ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅಥವಾ ವೃತ್ತಿಪರ ಕೋರ್ಸ್ಗಳಲ್ಲಿ ಇರುವವರಿಗೆ ಈ ತಿಂಗಳು ಶಿಸ್ತಿನಿಂದ ಓದಿದರೆ ಉತ್ತಮ ಫಲಿತಾಂಶಗಳು ದೊರೆಯುತ್ತದೆ. ನೀವು ಮಾಡಬೇಕಾದದ್ದು ಒಂದೇ, ಏಕಾಗ್ರತೆಯಿಂದ ಓದುವುದು. ಏಕಾಗ್ರತೆಯಿಂದ ಓದಿದರೆ ಮಾತ್ರ ನಿಮ್ಮ ಎಲ್ಲ ಶ್ರಮಕ್ಕೂ ತಕ್ಕ ಫಲ ದೊರೆಯುತ್ತದೆ. ಇನ್ನು ಆರೋಗ್ಯ ವಿಚಾರದಲ್ಲಿ ಫೆಬ್ರವರಿ ತಿಂಗಳು ಸ್ವಲ್ಪ ಎಚ್ಚರಿಕೆ ಬೇಕು. ಗಂಟಲು, ಕುತ್ತಿಗೆ, ಥೈರಾಯ್ಡ್, ಜೀರ್ಣಕ್ರಿಯೆ, ಬೆನ್ನು ನೋವು ಇವುಗಳಿಂದ ಕೆಲವರಿಗೆ ತೊಂದರೆ ಕಾಣಿಸಬಹುದು. ಅತಿಯಾದ ಕೆಲಸದ ಒತ್ತಡ, ಸರಿಯಾದ ನಿದ್ರೆ ಇಲ್ಲದಿರುವುದು ದೇಹದ ಮೇಲೆ ಪರಿಣಾಮ ಬೀರುತ್ತದೆ. ಸರಿಯಾದ ಸಮಯಕ್ಕೆ ಊಟ, ಪೋಷಕಾಂಶ ಇರುವಂತಹ ಆಹಾರ ಇವೇ ನಿಮ್ಮ ದೊಡ್ಡ ಔಷಧಿ. ಇವೆಲ್ಲವನ್ನು ಸರಿಯಾದ ಕ್ರಮದಿಂದ ಪಾಲಿಸಿದರೆ ನಿಮ್ಮ ಆರೋಗ್ಯ ಸುಧಾರಿಸುತ್ತದೆ. ಯೋಗ, ಪ್ರಾಣಾಯಾಮ ಹಾಗೂ ಧ್ಯಾನ ಮಾಡುವುದರಿಂದ ಆರೋಗ್ಯದಲ್ಲಿ ಸುಧಾರಣೆ ಕಾಣುತ್ತದೆ. ಇನ್ನು ವೃಷಭ ರಾಶಿಯವರ ಕುಟುಂಬ ಜೀವನದಲ್ಲಿ ಫೆಬ್ರವರಿ ತಿಂಗಳು ಮಿಶ್ರ ಫಲ ದೊರೆಯುತ್ತದೆ. ಒಂದು ಕಡೆ ಕುಟುಂಬದ ಬೆಂಬಲ ಸಿಗುತ್ತದೆ, ಮತ್ತೊಂದು ಕಡೆ ಸಣ್ಣ ಮಾತುಗಳು ದೊಡ್ಡ ಅರ್ಥ ಪಡೆದುಕೊಳ್ಳಬಹುದು. ಹಿರಿಯರ ಮಾತುಗಳನ್ನು ತಳ್ಳಿ ಹಾಕದೆ ಕೇಳಿದರೆ ಅದೇ ನಿಮ್ಮ ಮನೆಯ ಶಾಂತಿಗೆ ಕಾರಣವಾಗುತ್ತದೆ. ಈ ತಿಂಗಳು ಮೌನವೇ ನಿಮ್ಮ ದೊಡ್ಡ ಶಕ್ತಿಯಾಗಬೇಕು. ಇನ್ನು ವಿವಾಹಿತರಿಗೆ ಫೆಬ್ರವರಿ ತಿಂಗಳು ಸಂಬಂಧವನ್ನು ಗಟ್ಟಿಗೊಳಿಸುವಂತಹ ಅವಕಾಶ ದೊರೆಯುತ್ತದೆ. ಆದರೆ ಹಠ ಮತ್ತು ಮೊಂಡುತನ ಈ ತಿಂಗಳು ನಿಮ್ಮ ದೊಡ್ಡ ಶತ್ರು. ನಿಮ್ಮ ಮಾತೇ ಸರಿ ಎಂದು ಹಿಡಿದುಕೊಂಡರೆ ಸಂಬಂಧಗಳಲ್ಲಿ ಬಿರುಕು ಮೂಡಬಹುದು. ಜೀವನ ಸಂಗಾತಿಯ ಮಾತು ಕೇಳಿ, ಭಾವನೆಗಳಿಗೆ ಮೌಲ್ಯ ಕೊಡಿ. ಇನ್ನು ಅವಿವಾಹಿತರಿಗೆ ಈ ತಿಂಗಳು ಸಂಬಂಧದ ಮಾತುಕತೆ ಶುರುವಾಗಬಹುದು. ಕುಟುಂಬದ ಮೂಲಕ ಬರುವ ಸಂಬಂಧ ಭವಿಷ್ಯಕ್ಕೆ ಒಳ್ಳೆಯದಾಗಿರಬಹುದು. ಇನ್ನು ಉದ್ಯೋಗ ಮತ್ತು ವ್ಯಾಪಾರ ಮಾಡುವ ವೃಷಭ ರಾಶಿಯವರಿಗೆ, ಉದ್ಯೋಗದಲ್ಲಿ ಇರುವವರಿಗೆ ಫೆಬ್ರವರಿ ತಿಂಗಳು ಹೊಣೆಗಾರಿಕೆ ಹೆಚ್ಚಾಗುವಂತಹ ಕಾಲ. ಕೆಲಸದ ಒತ್ತಡ ಹೆಚ್ಚಾದರೂ ಮೇಲಧಿಕಾರಿಗಳ ದೃಷ್ಟಿಯಲ್ಲಿ ನಿಮ್ಮ ಸ್ಥಾನ ಬಲವಾಗಿರುತ್ತದೆ. ಉದ್ಯೋಗ ಬದಲಾವಣೆಗೆ ಯೋಚಿಸುತ್ತಾ ಇರುವವರಿಗೆ ಫೆಬ್ರವರಿ ಮಧ್ಯಭಾಗದ ನಂತರ ಒಳ್ಳೆಯ ಅವಕಾಶಗಳು ಬರಬಹುದು. ವ್ಯಾಪಾರಸ್ಥರಿಗೆ ಇದು ಸ್ಥಿರ ಲಾಭದ ತಿಂಗಳು ಅಂತಾನೇ ಹೇಳಬಹುದು. ಹೊಸ ವ್ಯಾಪಾರ ಆರಂಭಿಸುವುದಕ್ಕಿಂತ ಇರುವ ವ್ಯವಹಾರಗಳನ್ನು ಬಲಪಡಿಸುವುದು ಉತ್ತಮ. ಗ್ರಾಹಕರೊಂದಿಗೆ ತಾಳ್ಮೆಯಿಂದ ಮಾತನಾಡಿ, ಅದೇ ನಿಮ್ಮ ದೊಡ್ಡ ಬಂಡವಾಳ. ವೃಷಭ ರಾಶಿಯವರೇ, ಫೆಬ್ರವರಿ ತಿಂಗಳು ನಿಮ್ಮ ಹಠ ಮತ್ತು ನಿಮ್ಮ ಅತಿಯಾದ ಆತ್ಮವಿಶ್ವಾಸ ನಿಮ್ಮ ಮುಂದೆ ದೊಡ್ಡ ಸವಾಲಾಗಿ ನಿಲ್ಲಬಹುದು. ಯಾರಾದರೂ ನಿಮ್ಮ ತಪ್ಪನ್ನು ಎತ್ತಿ ತೋರಿಸಿದರೆ ಅದನ್ನು ಒಪ್ಪಿಕೊಳ್ಳುವ ಮನಸ್ಸನ್ನು ಬೆಳೆಸಿಕೊಳ್ಳಿ. ಹೊಂದಾಣಿಕೆ ಮನೋಭಾವವೇ ಈ ತಿಂಗಳು ನಿಮ್ಮ ರಕ್ಷಾ ಕವಚ. ವೃಷಭ ರಾಶಿಯವರೇ, ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿ ತಿಂಗಳು ನಿಮ್ಮ ಜೀವನದಲ್ಲಿ ಸ್ಥಿರತೆ, ಹಣಕಾಸು ಭದ್ರತೆ ಮತ್ತು ಭವಿಷ್ಯಕ್ಕೆ ದಾರಿ ತೋರಿಸುವಂತಹ ತಿಂಗಳು. ತಾಳ್ಮೆಯಿಂದ ನಡೆದರೆ ದೇವರು ನಿಮ್ಮ ಕೈ ಹಿಡಿಯುತ್ತಾನೆ. ಹಠ ಬಿಟ್ಟರೆ ಅದೃಷ್ಟವೂ ನಿಮ್ಮತ್ತ ಬರುತ್ತದೆ. ಈ ತಿಂಗಳು ನಿಮಗೆ ಎದುರಾಗುವ ಎಲ್ಲ ಸಮಸ್ಯೆಗಳಿಗೂ ಈ ಸರಳವಾದ ಪರಿಹಾರಗಳನ್ನು ಮಾಡಿ. ಬರುವ ಎಲ್ಲ ಕಷ್ಟಗಳ ತೀವ್ರತೆ ಕಡಿಮೆಯಾಗುತ್ತದೆ. ವೃಷಭ ರಾಶಿಯವರೇ, ಈ ತಿಂಗಳು ನಿಮ್ಮ ಮೇಲೆ ಶುಕ್ರ, ಶನಿ, ಗುರುಗಳ ಪ್ರಭಾವ ಇರುವುದರಿಂದ ಸರಳ ಪರಿಹಾರಗಳನ್ನು ಮಾಡಿದರೂ ಅದರ ಫಲ ದ್ವಿಗುಣವಾಗಿ ಸಿಗುವಂತಹ ಕಾಲ ಇದು. ಪ್ರತಿ ಶುಕ್ರವಾರ ಸ್ನಾನ ಮಾಡಿದ ನಂತರ ಸ್ವಲ್ಪ ಸುಗಂಧ ದ್ರವ್ಯ ಬಳಸಿ. ದೇವರಿಗೆ ಅಥವಾ ಇಷ್ಟ ದೈವಕ್ಕೆ ಬಿಳಿ ಹೂಗಳನ್ನು ಅರ್ಪಿಸಿ. ಓಂ ಶ್ರೀಂ ಶುಕ್ರಾಯ ನಮಃ ಎಂಬ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಜಪಿಸಿ.
ಹಾಗೂ ಪ್ರತಿ ಶನಿವಾರ ಶನೈಶ್ಚರನಿಗೆ ಎಳ್ಳೆಣ್ಣೆ ದೀಪ ಹಚ್ಚಿ. ಕಾಗೆಗಳಿಗೆ ಅಥವಾ ನಾಯಿಗಳಿಗೆ ಆಹಾರ ನೀಡಿ. ಓಂ ಶಂ ಶನೈಶ್ಚರಾಯ ನಮಃ ಎಂಬ ಮಂತ್ರವನ್ನು ಹನ್ನೊಂದು ಬಾರಿ ಜಪಿಸಿ. ಹಾಗೂ ಪ್ರತಿ ಗುರುವಾರ ಹಳದಿ ಬಟ್ಟೆ ಧರಿಸಿ. ಓಂ ಗುರುವೇ ನಮಃ ಎಂಬ ಮಂತ್ರವನ್ನು ಒಂಬತ್ತು ಬಾರಿ ಜಪಿಸಿ. ಹಾಗೂ ಮುಖ್ಯವಾಗಿ ಓಂ ಮಹಾಲಕ್ಷ್ಮೇ ನಮಃ ಎಂಬ ಮಂತ್ರವನ್ನು ಪ್ರತಿದಿನ ಹನ್ನೊಂದು ಬಾರಿ ಜಪಿಸಿ. ಇದರಿಂದ ಹಣ, ನೆಮ್ಮದಿ, ರಕ್ಷಣೆ ಇವೆಲ್ಲದರ ಬಾಗಿಲು ಒಂದೇ ವೇಳೆಯಲ್ಲಿ ತೆಗೆದುಕೊಳ್ಳುತ್ತದೆ. ವೃಷಭ ರಾಶಿಯವರೇ, ನೀವು ಇಷ್ಟು ದಿನ ಮೌನವಾಗಿ ತಾಳಿಕೊಂಡಿದ್ದನ್ನು ದೇವರು ಗಮನಿಸಿದ್ದಾನೆ. ನಿಮ್ಮ ಸಹನೆ ನಿಮ್ಮ ದುರ್ಬಲತೆ ಅಲ್ಲ, ಅದು ನಿಮ್ಮ ದೊಡ್ಡ ಶಕ್ತಿ. ಈ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಜೀವನದಲ್ಲಿ ಸಾಧನೆಯ ಬೀಜ ಬಿತ್ತುವಂತಹ ತಿಂಗಳು. ನಿಧಾನವಾಗಿ ಫಲ ಕಾಣಬಹುದು, ಆದರೆ ಅದು ಶಾಶ್ವತವಾಗಿರುತ್ತದೆ. ಹಠವನ್ನು ಬಿಟ್ಟು ಹೊಂದಾಣಿಕೆಯನ್ನು ಆಯ್ಕೆ ಮಾಡಿದರೆ ದೇವರು ನಿಮ್ಮ ಪರವಾಗಿ ಪೂರ್ಣವಾಗಿ ನಿಂತಿರುವುದನ್ನು ನೀವು ಅನುಭವಿಸುತ್ತೀರಿ. ಈ ಪರಿಹಾರಗಳನ್ನು ಭಕ್ತಿಯಿಂದ ಪಾಲಿಸಿದರೆ ಈ ತಿಂಗಳು ನಿಮಗೆ ಹಣ, ನೆಮ್ಮದಿ ಮತ್ತು ಸ್ಥಿರತೆ ಎಲ್ಲವೂ ದೊರೆಯುತ್ತದೆ. ಈ ದೈವದ ಸಂದೇಶ ನಿಮಗೆ ಇಷ್ಟವಾದರೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಿಮ್ಮ ಜೀವನದಲ್ಲಿ ಎಲ್ಲವೂ ಶುಭವಾಗಲಿ ಎಂದು ಆಶಿಸುತ್ತಾ ಇದೇ ರೀತಿಯ ಮಾಹಿತಿಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದ.